ಸಭಾಧ್ಯಕ್ಷರೇ, ಇವತ್ತು ಏನು ಒ ಸಿ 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 ಇಲ್ಲದೆ ಇವತ್ತು ಬಿಲ್ ತಂದಿದ್ದೀರಾ, ಸಂತೋಷ, ಸರಿ ಮಾಡಿಕೊಡ್ರಿ. ಒ ಸಿ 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 ಇಲ್ಲದೆ ಇವತ್ತು ನಾಲ್ಕು ಲಕ್ಷ ಕುಟುಂಬಗಳಿವತ್ತು ಬಹಳ ಕಷ್ಟದಲ್ಲಿ ಸಿಕ್ಕಿದ್ದಾರೆ.
ಓದ್ತೇನೆ.
ಬಾಡಿಗೆ ಬರುತ್ತೆ ಅಂತೇಳಿ ಕಟ್ಟಿಬಿಟ್ಟು ಲೋನ್ ಕಟ್ಟಕ್ಕಾಗದೆ ಮನೆ ಹರಾಜುಗಳಿಗೆ ಬರ್ತಾ ಇದೆ. ಅವರ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಈಗೇನು ಪ್ಲಾನ್ ಸ್ಯಾಂಕ್ಷನ್ ತಗೊಂಡು ಡಿವಿಯೇಷನ್ ಆಗಿ ಕೆಲವು ಕಟ್ಟಿದ್ದಾರೆ.
ಹೇಳುವ ನೆಕ್ಸ್ಟ್ ನೆಕ್ಸ್ಟ್.
ಇದಕ್ಕೆ ಕಟ್ಟೋದಕ್ಕೆ ಸಂಪೂರ್ಣವಾಗಿ ಮನೆ ಮಾಲೀಕರೇ ಕಾರಣಕರ್ತರಲ್ಲ, ಅಧಿಕಾರಿಗಳು ಆವತ್ತೇ ಹೋಗಿ ನಿನ್ನ ಪ್ಲಾನ್ ಸ್ಯಾಂಕ್ಷನ್ ಪ್ರಕಾರ ಕಟ್ಟಪ್ಪ, ನಿನಗೆ ಪವರ್ ಸಿಗಲ್ಲ ಅಂತ ಒಂದು ಸಲಹೆ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಅದು ಹೌದಕ್ಕೆ ಕರೆಕ್ಟ್, ಅದು ಸರಿ ಒಪ್ಪುತ್ತೇನೆ.
ಇವತ್ತು ಆಗಿದ್ದಾಗೋಗಿದೆ, ಆಗಿದ್ದಾಗೋಗಿದೆ.
ಓಕೆ ಓಕೆ
ಈಗ ಒಂದು ನಂಬಿಕೆ ನಕ್ಷೆ ಅಂತ ಬಂದಿದೆ. ಆ ಡೇಟ್ ಆದ್ಮೇಲೆ ಯಾರೇ ತಪ್ಪು ಮಾಡಿದ್ರು ಅಂಥವ್ರಿಗೆ ಕ್ಷಮೆ ಇಲ್ಲ.
ಓಕೆ
ಅದಕ್ಕೆ ಹಿಂದೆ ಯಾರನ್ನ ಮಾಡಿರ್ತಾರಲ್ಲ ಅಂಥವ್ರು ಯಾರೇ ಇರಲಿ.
ಓಕೆ
ಈಗ ಫಿಫ್ಟಿ ಏಯ್ಟಿ ನಂಬಿಕೆ ನಕ್ಷೆ ಇದೆ. ಈ ಫಿಫ್ಟಿ ಏಯ್ಟ್ವರೆಗೂ ಅದ್ರ ಹಿಂದಕ್ಕೆ ಫಿಫ್ಟಿ ಏಯ್ಟ್ ಒಳಗಡೆ ಒಂದು ಇಷ್ಟು ಪರ್ಸೆಂಟೇಜು ಏನೋ ಒಂದು ಮಾಡಿ, ಒಂದು ಪೆನಾಲ್ಟಿನೋ ಏನೋ ಒಂದು ಮಾಡಿ, ಆ ಮನೆಗೆ ಒಂದು ದೀಪ ಆರ್ಸೋಂಥ ಕೆಲಸ ಆಗೋದು ಬೇಡ, ಆ ಮನೆ ದೀಪ ಉರಿಯೋಂಥ ಕೆಲಸ ಆಗಲಿ.
okay
ಅವ್ರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಮಿನಿಸ್ಟ್ರು ಬಹಳ ಬಡವ್ರ ಜೊತೆ ಬೆಳೆದಿರೋಂಥವ್ರು, ಅವ್ರ ಮೇಲೆ ನಂಬಿಕೆ ಇದೆ, ಮಾಡ್ತಾರೆ.
ನಂಬಿಕೆ ಇದೆ, ಆಯ್ತು, ಅಷ್ಟೇ ಸಾಕು.
ಇದ್ರನ್ನ ಕರೆಂಟು ಮತ್ತೆ ಬಡವ್ರಿಗೆ ದೀಪ ಆರಿಸ್ಬೇಡ್ರಿ, ದೀಪ ಉರಿಸಿ.
Okay correct. ಜ್ಯೋತಿ ಗಣೇಶ್.
ಮಾನ್ಯ ಸಭಾಧ್ಯಕ್ಷ, ಈ ಅಮೆಂಡ್ಮೆಂಟ್ ಏನ್ ತರ್ತಿದ್ದಾರೆ ಅದರಲ್ಲಿ clause number nine, penalty for regularisation up to the extent of violation or deviation in the construction with respect to sanction plan or zonal regulation limit as specified in the bylaws ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದು ಮೊನ್ನೆ ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಕೂಡ ಮಾಡಿದ್ದಾರೆ ಇಪ್ಪತ್ತ ಮೂರು ಏಳು ಇಪ್ಪತ್ತೈದರಲ್ಲಿ. ಅದರಲ್ಲಿ ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ದಂಗೆ ಹದಿನೈದು ಪರ್ಸೆಂಟು ಸೆಟ್ ಬ್ಯಾಕು ಕವರೇಜ್ಗೆ ಅದನ್ನ ಪ್ರೊವಿಷನ್ ಮಾಡ್ತಿದ್ದಾರೆ ಪೆನಾಲ್ಟಿ ಹಾಕೋದಕ್ಕೆ, ಐದು ಪರ್ಸೆಂಟ್ ಎಫ್ ಎ ಆರ್ ಮತ್ತು ಕಾರ್ ಪಾರ್ಕಿಂಗ್ಗೆ. ಅದರಲ್ಲಿ ಐದು ಪರ್ಸೆಂಟ್ ಜನನು ಯಾರು ಎಲಿಜಿಬಲ್ ಬರಲ್ಲ ಸಭಾಧ್ಯಕ್ಷರೇ. ಆದ್ರಿಂದ ಇವರು ಮ್ಯಾಕ್ಸಿಮಮ್ ಆಗಿ ಜನರು ಏನು ಕಾಮನ್ ಸಿಟಿಸನ್ಸ್ ಕಟ್ಟೋ ಅಂತ ಮನೆ ಹದಿನೈದು ಮೀಟರ್ ಹೈಟ್ವರೆಗೂ ಬರ್ತದೆ. ನಾನು ಮೊನ್ನೆ ಕಾಲಿಂಗ್ ಅಟೆನ್ಷನ್ ತಾವು ಸಮಯ ಕೊಟ್ಟಿರೋ, ಅವತ್ತು ಮಿನಿಸ್ಟರ್ ಇರಲಿಲ್ಲ, ಅದರಿಂದ ಉತ್ತರ ಸಿಗ್ಲಿಲ್ಲ. ಇವತ್ತು ಇದ್ದಾರೆ. ಹದಿನೈದು ಮೀಟರ್ವರೆಗೂ ಹೈಟ್ ಇರೋ ಅಂತ ಮನೆನೇ ಮ್ಯಾಕ್ಸಿಮಮ್ ಎಲ್ಲ ಸಿಟಿಸನ್ಸ್ ಕಟ್ಟೋದು. ಅದು ತರ್ಟಿ ಫಾರ್ಟಿ ಇರಲಿ, ಫಿಫ್ಟಿ ಏಯ್ಟಿ ಇರಲಿ, ಅಪ್ ಟು ಫಾರ್ಟ್ ನಲ್ವತ್ತು ಸಾವಿರ ಅಡಿ ನಾಲ್ಕು ಸಾವಿರ ಸ್ಕ್ವೇರ್ ಮೀಟರ್ವರೆಗೂ ಇವರು ಡ್ರಾಫ್ಟ್ ನೋಟಿಫಿಕೇಶನ್ ಮಾಡಿದ್ದಾರೆ.
ಆಯ್ತು.
ಹದಿನೈದು ಮೀಟರ್ ಹೈಟ್ವರೆಗೂ ಇವರು ಮ್ಯಾಕ್ಸಿಮಮ್ ಆಗಿ ಪ್ರಾಕ್ಟಿಕಲ್ ಆಗಿ ಜನ ಅವರು ಇಂಪ್ಲಿಮೆಂಟ್ ಮಾಡುವಂಥ ರೀತಿಯಲ್ಲಿ ದಯವಿಟ್ಟು ಬಿಲ್ಡಿಂಗ್ ಬೈಲಾಸ್ನ ಸೆಟ್ ಬ್ಯಾಕ್ಸ್ನ they should amend, otherwise it will be of no use sir.
okay
ಆದ್ರಿಂದ building set backs and bylaw practical ಆಗಿ ಇಂಪ್ಲಿಮೆಂಟಬಲ್ ರೀತಿಯಲ್ಲಿ ಅವರು ಇದ್ರ ಜೊತೆಗೆ ಏನು ರೂಲ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ಮಾಡಬೇಕು ಅಂತ ನಾನು ಅವ್ರನ್ನ ವಿನಂತಿ ಮಾಡ್ತೀನಿ.
ಮಾನ್ಯ ಮಂತ್ರಿಗಳು ತರಬೋದು.
ಮಾನ್ಯ ಸಭಾಧ್ಯಕ್ಷರೇ, ಮೊದಲನೇದಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಹೇಳ್ತಾ ಇದ್ರು ಸಭಾಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ಆರ್ಡರ್ನೇ ಅವರು ಇಂಪ್ಲಿಮೆಂಟ್ ಮಾಡಬೇಡ ಅಂದರೆ ಹಂಗಾದ್ರೆ ಏನು ನ್ಯಾಯಾಂಗ ನಿಂದನೆ ಮಾಡಿಸ್ಕೋಬೇಕಾಗ್ತದೆ ಸಭಾಧ್ಯಕ್ಷ.
ಬೇಡ, ಬೆಲ್ಲಕ್ಕೆ ಹೋಗುವ.
ಆದ್ರಿಂದ ಅಲ್ಲ ಸಭಾಧ್ಯಕ್ಷ, ಅದು ಸಾಧ್ಯ ಇಲ್ಲ ಅಂತ ಹೇಳಕ್ ಹೊರಟೆ ಸಭಾಧ್ಯಕ್ಷ. ಈಗ ನಮ್ಮ ಕೆ ಎಂ ಸಿ ಆಕ್ಟ್ ಪ್ರಕಾರ ಸಭಾಧ್ಯಕ್ಷರೇ, ಸಿ ಸಿ ಮತ್ತು ಒ ಸಿ ನಾಗರಿಕರು ಕಡ್ಡಾಯವಾಗಿ ಪಡೀಲೇಬೇಕು ಸಭಾಧ್ಯಕ್ಷರೇ. It's A compulsory. ಅದಕ್ಕೂ ನಾವು ಅಮೆಂಡ್ಮೆಂಟ್ ತರಲೇಬೇಕು ಅಂತ ಹೇಳಿ ನಾವು ಅಮೆಂಡ್ಮೆಂಟ್ ತರ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ಈಗ ಎನ್ ಪ್ಯಾನೆಲ್ಡ್ ನಮ್ಮ ಮಂಗಳೂರು ಶಾಸಕರು ಹೇಳ್ತಾ ಇದ್ರು, ವೇದವ್ಯಾಸ್ ಅವರು, ಎಂಪ್ಯಾನೆಲ್ಡ್ ಡಿಪ್ಲೊಮಾ ಹೋಲ್ಡರ್ಸ್ ಅವ್ರಿಗೂ ಸಹ ಇದ್ರಲ್ಲಿ ಹಾಕಿದ್ದೀವಿ ಸಭಾಧ್ಯಕ್ಷ. They are also eligible.
okay,
Empanelled diploma engineers ಈ ಎಂಪ್ಯಾನಲ್ಡ್ ಅಲ್ಲಿ ಇದ್ದಾರೆ, ಅವರು ಇದಕ್ಕೆ ಎಲಿಜಿಬಲ್ ಆಗ್ತಾರೆ ಸಭಾಧ್ಯಕ್ಷ.
ಒಂದ ಕ್ಲಾರಿಫಿಕೇಶನ್ ಫರ್ದರ್ ಮಾಡ್ರಿ.
ಆದ್ರಿಂದ
ಎಂಪ್ಯಾನಲ್ಮೆಂಟ್ ಅವ್ರು ಎಷ್ಟು ತನಕ, ಎಷ್ಟು ಸ್ಕ್ವೇರ್ ಫೀಟ್ ತನಕ ಕೊಡ್ಬೋದು ಡಿಪ್ಲೊಮಾ ಇಂಜಿನಿಯರ್ಸ್?
ಎಂಪ್ಯಾನಲ್ಡ್ ಅದು ರೂಲ್ಸ್ ಮಾಡ್ತೀವಿ, ಬಹಳ ದೊಡ್ಡದಕ್ಕೂ ಕೊಡಕ್ ಬರಲ್ಲ ಸಭಾಧ್ಯಕ್ಷ.
ಅಲ್ಲಲ್ಲ, ಅವ್ರದ್ದು ಅಪ್ರಹೆನ್ಷನ್ ಏನೈತಿ, ಬರೀ ಹಂಡ್ರೆಡ್ ಸ್ಕ್ವೇರ್ ಮೀಟರ್ಗೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀರಂತ.
ಅದು ರೂಲ್ಸ್ ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಇಷ್ಟು ಇಷ್ಟು ಮೆಜರ್ಮೆಂಟ್ ಅಂತ ಹೇಳ್ಬಿಟ್ಟು ಇನ್ನೂ ರೂಲ್ಸ್ ಮಾಡಿಲ್ಲ ಸಭಾಧ್ಯಕ್ಷ.
ಎಷ್ಟು ತನಕ ಕೊಡಬೇಕು?
ಅಲ್ಲ, ಹಂಡ್ರೆಡ್ ಸ್ಕ್ವೇರ್ ಮೀಟರ್ ಅಂದ್ರೆ ಒಂದು ತೌಸಂಡ್ ಸ್ಕ್ವೇರ್ ಫೀಟ್ ಆಗುತ್ತೆ.
ಅವ್ರಿಗೆ ಸೀಮಿತ ಕೊಡ್
ಅದು ನಿಮ್ಮ ಪ್ರಕಾರ ಎಷ್ಟು ಕೊಡ್ಬೇಕು ಹೇಳಿ?
ನಮ್ಮ ಪ್ರಕಾರ ಕನಿಷ್ಠ ಒಂದು ಮೂರರಿಂದ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್.
ಅದು
ಯಾಕಂದ್ರೆ
ಆಗ ಖರ್ಚು
ಮಾಡೋಣ ಸಭಾಧ್ಯಕ್ಷ, that we can do.
sixty By forty site ಇತ್ತಂದ್ರೆ
ಅದು ಮಾಡೋಣ, ಅಷ್ಟು ಮಾಡೋಣ ಸಭಾಧ್ಯಕ್ಷ. ನಾಲ್ಕು ಸಾವಿರ ಅಡಿ ಒಳಗಡೆ ಮಾಡ್ಬೋದು ರೂಲ್ಸ್.
ಅಧ್ಯಕ್ಷರೇ, ಒಂದೇ ಒಂದು ಸಲಹೆ. ಈಗ ಓ ಸಿ ಸಿ ಸಿದು ಎಲ್ಲ ಇಲಾಖೆಗೂ ಸಂಬಂಧಪಡ್ತಾ ಐತೆ. ಅದು Bengaluru ಪೌರಾಡಳಿತ, ಆರ್ ಡಿ ಪಿ ಆರ್, ನಗರಾಭಿವೃದ್ಧಿ ಎಲ್ಲ ಬರ್ತದೆ. ಈಗ ಹೆಂಗೋ ಸಂಜೆ ನಮ್ಮ ಉಪಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡೋಣ ಅಂತ ಹೇಳವ್ರೆ. ಅಲ್ಲಿ ಏನು ಡಿಸಿಷನ್ ಆಗ್ತದೆ ಅದನ್ನ ಎಲ್ಲ ಇಲಾಖೆಗೂ ಅನ್ವಯ ಆಗೋ ರೀತಿಯಲ್ಲಿ ಆಮೇಲೆ ಬೇಕಾದ್ರೆ ರೂಲಲ್ಲಿ ತರೋ ಥರ ಒಂದು ಮಾಡಿ ಮಾಡ್ಬೋದು.
ಓಕೆ
ಆದ್ರಿಂದ ಸಭಾಧ್ಯಕ್ಷರೇ, ಈಗ ಅವರು ಸಲಹೆ ಕೊಟ್ಟಿದ್ದ ಪ್ರಕಾರ ಸಭಾಧ್ಯಕ್ಷರ, ಆ ಎಂಪ್ಯಾನಲ್ಡ್ ಇಂಜಿನಿಯರ್ಸ್ಗೆ ಸುಮಾರು ನಾಲ್ಕು ಸಾವಿರ ಅಡಿ ತನಕ ಅವರೇನೆ ಅದಕ್ಕೆ ಪ್ಲಾನ್ ಸ್ಯಾಂಕ್ಷನ್ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಸಭಾಧ್ಯಕ್ಷ.
ಎಲ್ಲ square metre
Not square meter, square feet sir.
ಆಯ್ತು
Square meter ಅಂದ್ರೆ ಒಂದ್ ಎಕರೆ ಆಗ್ತದೆ ಸರ್. It's not
ನಾಲ್ಕುನೂರು ನಾಲ್ಕುನೂರು ಸ್ಕ್ವೇರ್ ಮೀಟರ್, ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಆಗುತ್ತೆ.
sir. ನಾಲ್ಕು ಸಾವಿರ ಅಡಿ,
ಆಯ್ತು.
ಅದೇ ನಾಲ್ಕು ಸಾವಿರ ಸ್ಕ್ವೇರ್
not not
ಈಗ ನೋಡಿ
ಫೀಟ್, ನಾಲ್ಕು
square meter.
ಬೆಲ್ಲದವ್ರೆ,
ಸಾವಿರ ಅಡಿ ಅಂದ್ರೆ
Square meter means it will go to forty thousand square feet ಸಭಾಧ್ಯಕ್ಷ.
ಅದು ಹೇಳಿದ ಬೇರೆ ಬೇರೆ department ಕೂತ್ಕೊಂಡು ಚರ್ಚೆ ಮಾಡಿ ಎಷ್ಟು ಕೊಡುವಂತ ಆರ್ ಡಿ ಪಿ ಎಲ್ ಎಷ್ಟು ಕೊಡ್ಬೋದು, ಇಲ್ಲ ಚರ್ಚೆ
ಅಧ್ಯಕ್ಷರೇ,
ನಲ್ವತ್ತು
ಮಾಡಿ ಮಾಡ್ಬೋದು
ಅಧ್ಯಕ್ಷ
ಸಾವಿರ ಅಡಿ ಎಲ್ಲ ಕೊಡಕ್ ಬರಲ್ಲ ಸಭಾಧ್ಯಕ್ಷ, ಸುಮ್ಮನೆ ಹೇಳೋದು ಬೇಡ.
ಅಂತೇಳಿ
Up to thirty forty sixty forty eighty fifty ತನಕ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಕೊಡ್ಬೋದು ಸಭಾಧ್ಯಕ್ಷ.
ಹಾಗಲ್ಲ ಹಾಗಲ್ಲ ಆ- ಮಂತ್ರಿಗಳು ಒಂದೇ ನಿಮಿಷ. ಅಧ್ಯಕ್ಷರೇ, ಅಧ್ಯಕ್ಷರೇ,
ನಾಲ್ಕು ಸಾವಿರ ಚದರ ಮೀಟರ್ ಅಂದ್ರೆ
ಅಣ್ಣ, ಈಗ
ಅಧ್ಯಕ್ಷರೇ, ಏ
ನಲ್ವತ್ತು ಸಾವಿರ ಅಡಿ ಆಗ್ತದೆ.
ಈಗ ಸುರೇಶ್ ಅಣ್ಣ,
ಹಾಗೆ ಅಲ್ಲ ಸುರೇಶಣ್ಣ, ಒಂದೇ ನಿಮಿಷ.
ಪರ್ಫಾರ್ಮೆನ್ಸ್ ಮತ್ತು ಅವರ
ಅಧ್ಯಕ್ಷರೇ ಸುರೇಶ್
ಕೂತ್ಕೊಳ್ಳಪ್ಪ
ಸುರೇಶಣ್ಣ, ಒಂದ್ ನಿಮಿಷ,
ಅಣ್ಣ,
ಸಭಾಧ್ಯಕ್ಷ, ಹಂಗೆಲ್ಲ
ನಿಮ್ ಸಹಾಯ ಮಾಡ್ತೀನಿ ನಾನು.
ಅದಕ್ಕಾದ್ರೂ ಸ್ಟಿಕ್ಕನ್ ಆಗಪ್ಪ.
ಮಾಡಕ್ ಬರಲ್ಲ ಸಭಾಧ್ಯಕ್ಷ,
ಈಗ ಅದಕ್ಕಾದ್ರೂ ಸ್ಟಿಕ್ಕನ್ ಆಗಪ್ಪ, ನೀನ್ ಒಳ್ಳೇದಾಗ್ತದೆ.
ಹೇಳ್ತಾ ಇದ್ದೀನಿ ಸಭಾಧ್ಯಕ್ಷ.
ಈ thirty forty forty sixty
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮತ್ತೆ
fifty ಏಯ್ಟಿಗಾದ್ರೂ ಸ್ಟಿಕ್ಕನ್ ಆಗ್ಲಿ,
ಅಧ್ಯಕ್ಷ, ಒಂದೇ ಕ-
ಮತ್ತೆ ಸಭಾಧ್ಯಕ್ಷ,
ರಿಪ್ಲೈ ಕೊಡ್ತಾ ಇದ್ದಾರೆ.
ಅಷ್ಟಕ್ಕಾದ್ರೂ ರಿಲೀಫ್ ಕೊಡಿ ಎಲ್ಲ ಸೇರಿ.
ರಿಪ್ಲೈ
ಬಿಲ್ಡಿಂಗ್ ವೈಲೇಷನ್ ಸಭಾಧ್ಯಕ್ಷ, ಬಿಲ್ಡಿಂಗ್ ವೈಲೇಷನ್ಸ್ ನಮ್ಮ ರೂಲ್ಸ್ ಅಲ್ಲಿ ಈಗ ಐದು ಪರ್ಸೆಂಟ್ ಇದೆ ಸಭಾಧ್ಯಕ್ಷ, ಅದನ್ನು ಹದಿನೈದು ಪರ್ಸೆಂಟ್ಗೆ ಹೆಚ್ಚಿಸ್ತಾ ಇದೀವಿ ಸಭಾಧ್ಯಕ್ಷ.
ಅಷ್ಟು ಕೊಡಪ್ಪ ರಿಲೀಫ್ ಸಾಕು ಪುಣ್ಯಾತ್ಮ. ಇನ್ ದೊಡ್ಡ ಬಿಲ್ಡಿಂಗ್ ಕೊಡಲ್ಲ ಇವರು.
ಸಾರ್ವಜನಿಕರಿಗೆ ಪಾಪ ಇವರಂತೂ ಮಾಡೋಕ್ಕಾಗಿಲ್ಲ, ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಅದಕ್ಕೆ ನಮ್ಗೆ thanks ಹೇಳ್ಬೇಕು ಇವ್ರು ಪಾಪ.
ಆಗೇನು ಪ್ರಾಬ್ಲಮ್ ಇರ್ಲಿಲ್ಲ ಸುರೇಶ್,
ಆಯ್ತು. ಈಗ ವಿಧೇಯಕವನ್ನು
ಆದ್ರಿಂದ ಸಭಾಧ್ಯಕ್ಷ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ನಮ್ ಕಾಲದಲ್ಲಿ ಇರ್ಲಿಲ್ಲ ಇದು.
ಇದನ್ನ ಪರಿಶೀಲನೆ ಮಾಡಿ
ಇದ್ದಿದ್ರೆ
ಏ ಸುರೇಶಣ್ಣ,
ಪಾಪ
ಆರೋಪ ಮಾಡಬೇಡಿ ಇವ್ರೆ,
ಆವತ್ತೇ ರಿಲೀಫ್ ಕೊಡಿಸ್ತಾ ಇದ್ವಿ ನಾವು.
ಅಲ್ಲ, ಏ ಅಧ್ಯಕ್ಷರೇ,
don't blame each other.
ಯಾವುದು ರೂಲ್ಸ್ ಒಂದು ಫಾಲೋ ಮಾಡ್ತಾ ಇಲ್ಲ
ನಮ್ ಕಾಲದಲ್ಲಿ ಇರ್ಲಿಲ್ಲ ಪ್ರಾಬ್ಲಮ್
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ.
ಇದು,
ಓ ಅಧ್ಯಕ್ಷರೇ,
ಎಲ್ಲ ಎಲ್ಲ
ಈಗ ನಿಮ್ ಮುಂದೆ ಇದೆ.
ಒಂದ್ ನಿಮಿಷ.
ಸುಮ್ಮನೆ ಹೇಳ್ತಾ ಇದ್ರು ಸಭಾಧ್ಯಕ್ಷರೇ.
ಅದು
ಸಭಾಧ್ಯಕ್ಷರೇ, ಇದು ಯಾವ ರೂಲ್ಸು ಮಾಡಿರಲ್ಲ ಇವರು.
ಒಂದ್ ಸೆಕೆಂಡ್, ಏನ ಒಂದ್ ಸೆಕೆಂಡ್
ಅಲ್ಲಲ್ಲ, ನಾನು ಮಂತ್ರಿಗಳ ಹತ್ರ ಒಂದು ಸ್ಪಷ್ಟೀಕರಣ ಕೇಳಲಿಕ್ಕೆ ಬಯಸ್ತೀನಿ.
ಏ ಸುರೇಶಣ್ಣ, ಅಷ್ಟು ಸ್ಟಿಕಾನ ನೀವು?
ಸುರೇಶ, ಸತೀಶಣ್ಣ,
ಅಷ್ಟು ಸ್ಟಿಕಾನ?
ಸತೀಶ್,
Thirty forty forty sixty fifty eighty ಸ್ಟಿಕಾನ
ಅದು ಮೀಟಿಂಗ್ ಮಾಡಿ ಹೇಳ್ತಾರೆ ಅಂತ ಹೇಳಿದಾರಲ್ಲ, ಯಾಕೆ ಈಗ
ರೂಲ್ ರೂಲ್ಸ್ ಮಾಡ್ತೀವಿ.
ಸರ್?
ತೀರ್ಮಾನ ಮಾಡ್ತೀರಿ?
ಅವ್ರು ಹೇಳಿಕೆ ಕೊಟ್ರಲ್ಲ ಸರ್ ಈಗ.
ನಿಮ್ ಚೇರ್
ಆಯ್ತು
ಸತೀಶಣ್ಣ, ಒಂದ್ ಮಿನಿಟ್.
ಏ
ಕೂತ್ಕೊಳ್ಬೇಕು ಸರ್ ನೀವು, ನೀವು ಬೇರೆ ಕಡೆ ಕೂತ್ಕೊಂಡು ಕ್ವಶನ್
ಅಲ್ಲ,
ಸತೀಶ್,
ಕೇಳಂಗಿಲ್ಲ.
ಅಷ್ಟಕ್ಕಾದ್ರೂ ಕಮಿಟ್ ಆಗ್ಲಿ sir.
Please sit in your chair.
ಅಲ್ಲಿ ಅದೇ ನೋಡಿ ಅವ್ರು ಎಂತ ಹೇಳಿದ್ರು,
ಅಲ್ಲಲ್ಲ, ಒಂದ್ ಮಿನಿಟ್ ಸತೀಶಣ್ಣ,
ಅಲ್ಲ, ಅವರೇ ಹೇಳಿದ್ದು
ಸಂಜೆ ಹೊತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಚರ್ಚೆ ಮಾಡಿ ಆ ಎಕ್ಸ್ಟೆನ್ಷನ್ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಹೇಳಿ
ಸಭಾಧ್ಯಕ್ಷರೇ,
ಇಲ್ಲ ಸರ್.
ಸಭಾಧ್ಯಕ್ಷ ರೂಲ್ಸ್ ಮಾಡ್ತಾ ಇದ್ದೀವಿ,
ಅವರು Bengaluru ಸಚಿವರಿದ್ದಾರೆ,
ಸತೀಶಣ್ಣ,
ನಿಮ್ಮ ಸಲಹೆ ಕೊಡಿ, ಮುಗೀತಲ್ಲ.
ಅಲ್ಲ Bengaluru ಲ್ಲಿ ಎಂ ಎಲ್ ಎ ಇದ್ದಾರೆ,
ಸಲಹೆ ಆಯ್ತು ಸಭಾಧ್ಯಕ್ಷರೇ,
ನಿಮ್ಮ ಸಲಹೆ ಕೊಡಿ.
ಅವ್ರಿಗೂ ಪ್ರಾಬ್ಲಮ್ ಅರ್ಥ ಆಗಿದೆ ಅಂತ.
ಅಷ್ಟೇ.
ಆಯ್ತು, ಸಲಹೆ ಕೊಟ್ರ?
ಅಷ್ಟು ಕೊಟ್ರೆ ಸಾಕು, ಅಷ್ಟು clear ಮಾಡೋಣ.
What is your suggest? ನಿಮ್ಮ ಸಲಹೆ ಹೇಳಿ ಸತೀಶ್. ಆಯ್ತು, ಇಪ್ಪತ್ತೈದು ಕೋಟಿ ಕೂತ್ಕೊಳ್ಳಿ.
ಸುಮ್ಮನೆ ಸಭಾಧ್ಯಕ್ಷ ಇಲ್ಲಿ ಕುತ್ಕೊಂಡು ನೆಗೋಷಿಯೇಷನ್ ಮಾಡ್ತಾವ್ರೆ ಸಭಾಧ್ಯಕ್ಷ, ಅವೆಲ್ಲ ಆಗಲ್ಲ.
ಅವರ ಸಲಹೆ ಓಕೆ.
ಸತೀಶಣ್ಣ, ಒಂದೇ ಅಧ್ಯಕ್ಷರೇ, ಒಂದು ಅಧ್ಯಕ್ಷ ಏನು ಎಲ್ಲ ಏ
ಕುತ್ಕೊಳ್ಳಿ ಸರ್ ಈಗ. ಏ ವೇದ್ವ್ಯಾಸ್ ಕುತ್ಕೊಳ್ಳಪ್ಪ. ಎಲ್ಲ ಸಭಾಧ್ಯಕ್ಷ ಅವ್ರು ಹೇಳಿದ ಆನ್ಸರ್ ಕೊಟ್ಟಿದ್ದೀನಿ
ಒಂದು ಹೇಳಿ ಬಿಡ್ಲಿ ಅವರು.
ಅಲ್ಲ, ಒಂದೇ ನಿಮಿಷ,
ಸಭಾಧ್ಯಕ್ಷ.
ಅದು ಬೇಗ ಪಂತ ಕೊಡ್ಲಿ.
ನೀವು ಒಂದ್ ನಿಮಿಷ ಅಣ್ಣ, ನೀವು
ಡಿಪ್ಲೊಮಾ ಇಂಜಿನಿಯರ್ಸ್ ಕೇಳಿದೆ, ಹ್ಞೂ ಹ್ಞೂ ಅಂತ ಹೇಳಿದ್ವಿ.
ಹೇಳಿಯಪ್ಪ, ಬೇಕಾ
ಏನೇನೋ ಮಾತಾಡ್ತೀರಿ, ಒಂದ್ ಮಿನಿಟ್ ಕೇಳೋಣ
ಬೇಗ
ಏ ನಾನಲ್ಲಿ ನೀನ್
ಸ್ವಲ್ಪ.
ಮಾತಾಡಿ.
ಮಾತಾಡ್ತಾ ಇರೋದು
ನಾ ಅಧ್ಯಕ್ಷರೇ, ನಾನು ಏನ್ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಹದಿನೇಳರ ನೋಟಿಫಿಕೇಶನ್ ನಲ್ಲಿ ಸೂಪರ್ವೈಸರ್ ಅಂತ ಇದ್ದದ್ದನ್ನ ಅವ್ರು ಸರಿಪಡಿಸ್ಕೊಡ್ತಾರೆ ಹೇಗೆ ಅಂತ ಹೇಳುವಂಥದ್ದನ್ನು ಅದರಲ್ಲಿ ಬಂದಿದೆ ಅಂತ ಹೇಳ್ತಾರೆ.
ಹೇಳಿದ್ರಲ್ಲ,
ಹೇಗೆ ಬಂದಿದೆ ಅಂತ ಹೇಳಲ್ಲ. ಎರಡನೇದು, ಈ ಹಿಂದೆ ಅವರ ಅನುಭವದ ಎಕ್ಸ್ಪೀರಿಯನ್ಸ್ ನ ಮೇರೆಗೆ ಅವರಿಗೆ ಹೈ ರೈಸ್ ಬಿಲ್ಡಿಂಗ್ ಇತ್ತು.
ಏನ್ ಹೇಗೆ ಬಂದಿದೆ?
ಒಂದು ಡಿಪ್ಲೊಮಾ ಇಂಜಿನಿಯರ್ ಒಂದು ಇಪ್ಪತ್ತು ವರ್ಷ ಅನುಭವ ಇದೆ ಅಂತ ಹೇಳಿದ್ರೆ ಅವನಿಗೆ ಹೈ ರೈಸ್ ಬಿಲ್ಡಿಂಗ್ ಅವಕಾಶಗಳಿತ್ತು.
ಗೊತ್ತಾಯ್ತು.
ಇವರು ಈಗ ಆ ಡಿಪ್ಲೊಮಾ ಇಂಜಿನಿಯರ್ಸ್ಗೆ ಇಪ್ಪತ್ತೈದು ವರ್ಷ ಆದ ನಂತರ ಅನುಭವ ಇದ್ದ ನಂತರ ಅವನಿಗೆ ಸಿಕ್ಸ್ಟಿ ಫೋರ್ಟಿ ಅನ್ನೋ ಸಹ ಕೊಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಹೊಡೆತ ಬೀಳುತ್ತೆ.
ಈಗ ಅವರು ಹೇಳಿದ್ರ? ಏನ್ ಹೇಳಿಲ್ಲಲ್ಲ.
ಅದಕ್ಕಾಗಿ ಅಲ್ಲ, ಅವ್ರು ಹೇಳದಿಕ್ಕಾಗಿ ಹೇಳಿದ್ರು.
ರೂಲ್ಸ್ ಮಾಡುವಾಗ ಡಿಪ್ಲೊಮಾ ಇಂಜಿನಿಯರ್ಸ್ಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಮಾಡ್ಲಿಕ್ಕೆ ನಾವು ಸರಿ ಕೊಡುವ.
ಸಭಾಧ್ಯಕ್ಷರೇ, ವೇದ್ ವ್ಯಾಸ್ ಅವ್ರದ್ದು ಕ್ವಶನ್ ಏನಿತ್ತು, ಡಿಪ್ಲೊಮಾ ಹೋಲ್ಡರ್ ಸಹ ಎಂಪ್ಯಾನಲ್ಡ್ ಅಲ್ಲಿ ಅವರು ಎಲಿಜಿಬಲ್ ಇದ್ದಾರಾ ಅಂತ ಹೇಳಿದ್ದಾರೆ.
ಹಾ ಸರಿ.
ಸ್ಪಷ್ಟವಾಗಿ ಹೇಳಿದ್ದೀನಿ, ಅವರು ಎಲಿಜಿಬಲ್ ಇದ್ದಾರೆ.
ಓಕೆ
ಎಷ್ಟು ಮೆಜರ್ಮೆಂಟ್ ತನಕ ಅವ್ರಿಗೆ ಅಧಿಕಾರ ಇದೆ ಅನ್ನೋದು ರೂಲ್ಸ್ ಅಲ್ಲಿ ಹೇಳ್ತೀವಿ, ಈಗಲೇ ಇಲ್ಲಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಸಭಾಧ್ಯಕ್ಷ.
ಓಕೆ ಈಗ ವಿಧೇಯಕವನ್ನು
ಅವ್ರಿಗೆ ಪೂರಕವಾಗಿ ಆನ್ಸರ್ ಹೇಳಿದ್ದೀನಿ, ಸುಮ್ಮನೆ ಟೆನ್ಷನ್
ಇನ್ನೊಂದು
ಖಂಡ ಖಂಡವಾಗಿ ಮತಕ್ಕೆ
ಮಾಡ್ಬೇಕಾ
ಇನ್ನೊಂದು ಒಂದು ಅಧ್ಯಕ್ಷರೇ, ಇನ್ನೊಂದು.
ಹಾಕುತ್ತೇನೆ.